ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಈಗ ನೋಡ್ರಿ, ಹೋದ ವಿಡಿಯೋದಾಗ ಗುಂಡು ಕಾಳು, ನಾವು ಗುಂಡು ಕಾಳು ಅಂದ್ರೆ ಥಾಮ್ಸನ್ ಸೀಡ್ಲೆಸ್ ಪ್ಲಾಟ್ಗಳಿಗೆ ಯಾವ ರೀತಿ ಸೆಟ್ಟಿಂಗ್ GA ಮಾಡ್ಕೋಬೇಕು ಮತ್ತು ಯಾವ ಹಂತದಾಗ ಮಾಡ್ಕೋಬೇಕು ಮತ್ತು ನಾವು ಯಾವ ಹಂತದಾಗ ಮಾಡ್ಕೊಂಡೇವಂದ್ರೆ ನಮ್ಗೆ ಈ ಕಾಳು ರೌಂಡ್ ಆಗ್ತದೆ, ಚೆಂದಾಗಿ ಮೆತ್ತಗೆ ಬೆಳೀತದೆ, ಈ ಮತ್ತು ಇದ್ರಾಗ ಔಷಧಿಗಳು ಕಾಂಬಿನೇಷನ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಪ್ಲಾಟ್ನಾಗ ಮಾಡ್ಕೊಂಡಿರುವಂಥ ವಿಷಯ ನಿಮಗೆ ಹಂಚ್ಕೊಂಡೆ ರೀ. ಈಗೇನದ, ನಮ್ಮ ಭಾಳಷ್ಟು ರೈತರ ಪ್ಲಾಟ್ಗಳು ಅದಾವೆ ರೀ. ಆ ರೈತರ ಪ್ಲಾಟ್ಗಳ್ದಾಗ ನನಗೆ ಸೋನಾಕ, ಸೂಪರ್ ಸೋನಾಕ, ಮಾಣಿಕ್ ಶಮನ ಮತ್ತು ಸೀಡ್ಲೆಸ್ ಥಾಮ್ಸನ್ ಎಲ್ಲ ವೆರೈಟಿಯವ್ರು ಅದಾರ. ಆದ್ರೆ ನಾ ಏನದ ಸೋನಾಕ, ಸೂಪರ್ ಸೋನಾಕ, ಮಾಣಿಕ್ ಶಮನ ಈ ಪ್ಲಾಟ್ಗಳ್ದಾಗ ಸೆಟ್ಟಿಂಗ್ GA ಯಾವ ರೀತಿ ಮಾಡ್ಸೀನಿ ಮತ್ತು ಹೆಂಗೆ ಮಾಡ್ಸೀನಿ, ಅದಕ್ಕಂದ್ರೆ ಅವ್ರದ್ದು ರಿಸಲ್ಟ್ ಹೆಂಗೆ ಬಂದದ, ಅದು ಕರೆಕ್ಟೋ ಇಲ್ಲೋ ಅನ್ನೋದೆಲ್ಲವನ್ನು ಕಂಪೇರ್ ಮಾಡಿಕೊಂಡು ಆ ವಿಡಿಯೋ ಏನದ ನಿಮ್ಗೆ ಅದ್ರ ಮಾಹಿತಿ ನಿಮ್ಗೆ ಈ ವಿಡಿಯೋದಾಗ ತಿಳ್ಸಾಕತ್ತೀನಿ ರೀ. ಮತ್ತು ಔಷಧನೂ ಯಾವ ರೀತಿ ನಾವು ಕಾಂಬಿನೇಷನ್ ಮಾಡ್ಕೊಂಡು ಮಾಡ್ಸೀನಿ ಅನ್ನೋದು ಈ ವಿಡಿಯೋದಾಗ ಹೇಳ್ತೀನಿ ರೀ. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ ರೀ ನಿಮ್ಗೆ, ನನ್ನ ವಿಡಿಯೋ ನೋಡೋದಾದ್ರೆ ಪ್ರತಿಯೊಂದು ವಿಡಿಯೋದಾಗ ವಿಷಯ ಇದ್ರೆ ಮಾತ್ರ ನಾ ವಿಡಿಯೋ ಮಾಡಿರ್ತೀನಿ ರೀ. ಇಲ್ಲ ಅಂದ್ರೆ ಸುಮ್ಮ ನೋಡಿರಿ ನನ್ನ ಪ್ಲಾಟ್ ಅಂತ ಅನ್ಕೋತ ಬರಂಗಿಲ್ಲ ನಾ. ಮತ್ತು ಸುಮ್ಮ ವಿಡಿಯೋ ಮಾಡಿನೂ ಅಪ್ಲೋಡ್ ಮಾಡಂಗಿಲ್ಲ. ನಾನು ತಿಂಗಳು ಹೋಗಲಿ, ಎರಡು ತಿಂಗಳು ಹೋಗಲಿ, ಹದಿನೈದು ದಿನ ಹೋಗಲಿ, ವಿಷಯ ಇದ್ರೆ ಮಾತ್ರ ವಿಡಿಯೋ ಮಾಡಿರ್ತೀನಿ ರೀ. ಇನ್ನೊಂದು ಏನದ, ನೀವು ನಾ ಒಂದು ವಿಷಯ ಹೇಳಿರ್ತೀನಿ ರೀ. ಈಗ ನಾವು ಉದ್ದ ಕಾಳು ಯಾವ ರೀತಿಯನ್ನು ಅದಕ್ಕೆ ನಾವು GA ಮಾಡ್ಕೋಬೇಕನ್ನೋ ವಿಷಯ ಹೇಳ್ಬೇಕತ್ತೀನಲ್ಲ ರೀ. ಫಸ್ಟ್ ಅದ್ರ ಔಷಧ ಮತ್ತು ಯಾವ ಟೇಜ್ನಾಗ ಮಾಡ್ಬೇಕನ್ನೋದು ಒಟ್ಟು ನಿಮಗೆ ವಿಷಯ ಸಿಕ್ತಂದ್ರೆ ಮುಂದಿನ ವಿಡಿಯೋ ಕಟ್ ಮಾಡಬೇಡ್ರಿ. ನಮ್ದೇನದ ಒಂದೇ ಒಂದು ಇದು ಇರಂಗಿಲ್ಲ ರೀ, ಇಲ್ಲಿ ಹಿಡ್ಕೊಂಡು ಲಾಸ್ಟಿನ ತನಕ ಇರ್ತದೆ, ಫ್ಯೂಚರ್ ಪ್ಲ್ಯಾನ್ ಇರ್ತದೆ. ನಮ್ಮದು ವಿಷಯ ಏನದ, ಇವತ್ತು ಸೆಟ್ಟಿಂಗ್ GA ಮುಗೀತಂದ್ರೆ ಮುಗೀತನ್ನೋದಿಲ್ಲ, ಅದನ್ನು ಎಲ್ಲೆಲ್ಲಿಗೆ ಹೋಗಿ ನಾವು ಅದ್ರ ಮುಂದಿನ ಕೆಲಸ ಮಾಡಬೇಕು ಮತ್ತು ಅದನ್ನು ನಾವು ಮಾಡೋ ಟೈಮ್ದಾಗ ನಮ್ಮ ಪ್ಲಾಟನ್ನು ಯಾವ ರೀತಿ ನಾವು ಮ್ಯಾನೇಜ್ ಮಾಡಬೇಕು, ಫಸ್ಟಿನ ವಿಷಯ ಲಾಸ್ಟಿನ ತನಕ ಉತ್ತರ ಇರ್ತದೆ. ಅದಕ್ಕೆ ದಯವಿಟ್ಟು ವಿಡಿಯೋ ಪೂರಾ ಕಂಪ್ಲೀಟಾಗಿ ನೋಡಿ ತಿಳ್ಕೊಂಡು ನಿಮ್ಮ ಪ್ಲಾಟ್ನಾಗ ನೋಡಿ ಮಾಡ್ಕೋರಿ. ಯಾಕಂದ್ರೆ ಇಲ್ಲ ಅಣ್ಣಗಳು ಹೇಳಿದ್ರು ವಿಡಿಯೋದಾಗ ನಾನು ನೋಡಿ ಮಾಡ್ಕೊಂಡೀನಿ, ಯಾಕೋ ರಿಸಲ್ಟ್ ಬರಲಿಲ್ಲ ತನ್ಬೇಡ್ರಿ. ಅದಕ್ಕೆಲ್ಲ ಒಂದೊಂದು ಒಂದೊಂದು ಹಂತವಾಗಿ ಫಸ್ಟ್ ಏನು ಹೇಳ್ತೀನಿ ರೀ, ನಾ ವಿಷಯ ಹೇಳಿರ್ತೀನಿ, ಅದರ ಪ್ರಾಬ್ಲಮೇ ಮೊದಲು ಹೇಳಿರ್ತೀನಿ ರೀ, ಅದಕ್ಕೆ ಸೊಲ್ಯೂಷನ್ ಹೇಳ್ತೀನಿ ರೀ. ಮತ್ತು ಸೊಲ್ಯೂಷನ್ ಆದ ಬಳಿಕ ಮುಂದೆ ಅದನ್ನು ಯಥಾಸ್ಥಿತಿ ಬೆಳೆಸ್ಕೊಂತ ಹೋಗ್ಬೇಕಾಗಿರ್ತದೆ. ಹಾಗಾಗಿ ಅದು ಪೂರಾ ಕಂಟಿನ್ಯೂ ಆಗಿ ಹೇಳ್ಕೊತ ಹೋಗಿರ್ತೀನಿ ರೀ. ಈ ವಿಷಯ ಇಲ್ಲೇ ಬಿಡಾಮಂತ್ರಿ. ಈಗ ನಾವು ಉದ್ದ ಕಾಳಿಂದು ಯಾವ ರೀತಿ ನಾವು ಸೆಟ್ಟಿಂಗ್ ಜಿಯಾ ಮಾಡ್ಕೋಬೇಕು, ಅದನ್ನು ಯಾವ ಹಂತದಾಗ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ನಿಮ್ಗೆ ವಿಸ್ತಾರವಾಗಿ ಹೇಳ್ತೀನಿ ರೀ. ಈಗ ನೋಡಿರಿ, ಎಲ್ಲ ರೈತರನ್ನ ಮೊದಲಿನ ವಿಡಿಯೋದಾಗೆ ಹೇಳಿದ್ರನ, ಏನು ನಮ್ಮ ತಾಮ್ಸನ ಸೀಡ್ಲೆಸ್ ಪ್ಲಾಟ್ಗಳಿಗೆಲ್ಲ ರೈತರು ಏನು ಮಾಡಿಬಿಟ್ರೆ, ಹೋದ ವರ್ಷ ಮುನುಕ್ ರೇಟ್ ಎಲ್ಲ ಇದಕ್ಕಿಂತಲೂ ನೂರು ನೂರ ಐವತ್ತು ರೂಪಾಯಿ ಎರಡು ನೂರು ರೂಪಾಯಿ ಉದ್ದ ಕಾಳಿನ ಮುನುಕಿಗೆ ರೇಟ್ ಇತ್ತು. ಹಾಗಾಗಿ ಈ ವರ್ಷ ರೈತರು ಏನು ಮಾಡಿಬಿಟ್ಟಾರ, ಏ ಹೋದ ವರ್ಷ ಉದ್ದ ಕಾಳಿಗೆ ಮುನುಕಿಗೆ ರೇಟ್ ಇತ್ತು, ಹಾಗಾಗಿ ಆ ರೈತರು ಏನು ಮಾಡಿಬಿಟ್ರೆ, ಇಲ್ರಿ ಉದ್ದ ಕಾಳು ಮಾಡ್ಕೊಳಮ್ಮು, ನಮ್ಮ ಹೋದ ವರ್ಷ ನಮ್ಮ ಬಾಜುದವ್ರ ಪ್ಲಾಟಿಂದು ಐದುನೂರು ಮಾರ್ಯಾದ ಆರುನೂರು ಮಾರ್ಯಾದ ಅಂತಂದು ಏನದ ಅವರು ಉದ್ದ ಕಾಳು ಮಾಡ್ಯಾರ. ಅದು ಏನದ ಸ್ವಲ್ಪ ಸಮಸ್ಯೆಗಳೇನು ಜಾಸ್ತಿ ಆಗಂಗಿಲ್ಲ, ಸೈಜ್ ಒಳಗೆ ವ್ಯತ್ಯಾಸ ಆಗ್ತದೆ ರೀ, ಸಣ್ಣದಮ್ಮ ಸಣ್ಣದಮ್ಮ ಆಗ್ತಿರ್ತದೆ. ಅದಕ್ಕೆ ಈ ವೆರೈಟಿಗೆ ಉದ್ದ ಕಾಳು ಆಗೋದೇ ಬೇರೆ, ನಮ್ಮ ಸೀಡ್ಲೆಸ್ ಥಾಮ್ಸನ್ ಪ್ಲಾಟಿಗೆ ಏನದ ಉದ್ದ ಕಾಳು ಆಗೋದು ಬೇರೆ. ಇದು ಎಲ್ಲವನ್ನು ಒಂದು ಲೆವೆಲ್ ತಂದು ಬಿಡ್ತದೆ ರೀ. ಆದ್ರೆ ಈ ಪ್ಲಾಟ್ನಾಗ ಏನದ ನಮ್ಮ ಥಾಮ್ಸನ್ ಅಥವಾ ಸೀಡ್ಲೆಸ್ ಪ್ಲಾಟ್ಗಳಿಗೆ ಏನದ ಒಂದು ಲೆವೆಲ್ ಬರಂಗಿಲ್ಲ, ಗೊನಿ ಒಳಗೆ ಒಂದು ಕೆಲವೊಂದು ಸೈಜ ಸಣ್ಣದಮ್ಮ ಸಣ್ಣದಮ್ಮ ಆಗ್ತಿರ್ತಾವೆ. ಅದು ಹೊರೈಟಿ ಹೊರೈಟಿನೇ ಇಲ್ರಿ. ಹಾಗಾಗಿ ಈಗ ಏನದ, ಈಗ ಇದು ಆದರೂ ಸೇಮ್ ಪ್ರೊಸೆಸ್ ರೀ. ಈ ಪ್ಲಾಟಿಗೆ ಏನೂ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಬರಂಗಿಲ್ಲ. ಇದು ಭಾಳ ಅಂದ್ರೆ ಭಾಳ ಮೃದು ರೀ. ಈ ನಮ್ಮ ಥಾಮ್ಸನ್ ಸೀಡ್ಲೆಟ್ ಪ್ಲಾಟಿನಗಪ್ಲೆ ಇದು ಫ್ಲವರಿಂಗ್ ಸ್ಟೇಜ್ನಾಗ ಭಾಳ ಅಂದ್ರೆ ಭಾಳ ಸೂಕ್ಷ್ಮದಿಂದ ಕೆಲಸ ಮಾಡ್ಬೇಕಾಗ್ತದೆ ರೀ. ಈ ಕಡೆ ಒಂದು ಹನಿ ನೀರು ಜಾಸ್ತಿ ಬಿಡಾಕೆ ನಡೆಯಂಗಿಲ್ಲ, ಮತ್ತು ಆ ಪ್ಲಾಟಿಗೆ ಉದ್ದ ಕೆನೋಪಿ ಇಡಾಕೆ ನಡೆಯಂಗಿಲ್ಲ. ಕೆನೋಪಿ ಇಟ್ಟರೆ ಒಟ್ಟು ಕಾಳು ಉದುರಿಸ್ಬಿಡ್ತದೆ, ಕೆನೋಪಿ ತೆಗಿಬೇಕು. ಆಮೇಲೆ ಒಂದು ಕಡ್ಡಿಗೆ ಸಂಖ್ಯೆ ಗೊನೆ ಸಂಖ್ಯೆ ನಾವು ಏನದ ನಾಲ್ಕು ಐದು ಆರು ಇಡ್ತೀವಿ ರೀ. ಆದ್ರೆ ಇವೆಲ್ಲನೂ ಉಳಿತಾವೆ, ನಾಲ್ಕು ಕಾಳು ಹೆಚ್ಚಾರ ಉಳಿಲಿ ಕಡಿಮೆ ಉಳಿರಿ, ಫಿಟ್ಟಲ್ಲೇ ರೀ ಇಲ್ಲ ಜಲಕರೇ ಆಗಲಿ ಉಳಿತದೆ. ಬಟ್ ಅಲ್ಲಿ ನಾವೇನದ ಒಂದು ಕಡ್ಡಿಗೆ ಎರಡರಿಂದ ಮೂರು ಗೊನೆ, ಮೂರು ಅಂದ್ರೆ ಮತ್ತು ವಜ್ಜಿನೇ ಐತ್ರಿ. ಅಷ್ಟು ಸಂಖ್ಯೆ ಇಟ್ಕೊಂಡು ಒಂದು ಗಿಡಕ್ಕೆ ಇಪ್ಪತ್ತೈದು ಫೂಟಿನ ಗಿಡ ರೀ, ಗಿಡದಿಂದ ಗಿಡಕ್ಕೆ ಐದು ಫೂಟ್ ಇದ್ದು ಅಂದ್ರೆ ಈ ಸೈಡ್ ಇಪ್ಪತ್ತರಿಂದ ಇಪ್ಪತ್ತೆರಡು, ಆ ಸೈಡ್ ಇಪ್ಪತ್ತರಿಂದ ಇಪ್ಪತ್ತೆರಡು ಕಡ್ಡಿ ಇಟ್ಕೊಂಡು ಒಂದು ಕಡ್ಡಿಗೆ ಮೂರು ಗೊನೆ ಇಟ್ಟೇವಂದ್ರೆ ಫ್ಲವರಿಂಗ್ ಒಳಗೆ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ನಮ್ಗೆ ಅವಶ್ಯಕ ನಮ್ಮ ಗಿಡಕ್ಕೆ ಎಷ್ಟು ಕಾಳು ಬೇಕಲ್ರಿ ಅಷ್ಟು ಕಾಳು ಉಳ್ಕೊಂಡು ಉಳ್ಕೊಂಡು ಉದುರಿ ಹೋಗಿಬಿಡ್ತದೆ, ಏನೂ ಸಮಸ್ಯೆ ಆಗಂಗಿಲ್ಲ. ಮತ್ತು ನಾವು ಜಾಸ್ತಿ ಗೊನೆ ಸಂಖ್ಯೆ ಇಟ್ಕೊಂಡು ಈ ವರ್ಷ ಮನುಕ್ ರೇಟ್ ಭಾಳ ಅದ, ಈ ವರ್ಷ ಎಲ್ಲ ರೈತರ ಪ್ಲಾಟ್ನಾಗ ಆ ಏರಿಯಾದಾಗ ದ್ರಾಕ್ಷಿ ಹಾಳಾಗ್ಯದ, ಈ ಏರಿಯಾದಾಗ ದ್ರಾಕ್ಷಿ ಹಾಳಾಗ್ಯದ ಅಂತ ಹೇಳ್ತೀರಿ. ಬಟ್ ಅದೇ ದ್ರಾಕ್ಷಿ ಎಲ್ಲ ಏರಿಯಾದಾಗ ಇದು ಕಡಿಮೆ ಇಳುವರಿ ಕಡಿಮೆ ಬರ್ತದೆ. ನಾವು ಇಳುವರಿ ಕಡಿಮೆ ಬರ್ತದೆ ಅಂದ್ರೆ ಇಳುವರಿ ಯಾವ ರೀತಿ ಮಾಡ್ಕೋಬೇಕಂದ್ರೆ ಒಂದು ಎಕರೆಗೆ ಮೂರು ಟನ್ನಿಂದ ಮೂರುವರೆ ಟನ್, ಇದು ಒಂದು ನಾರ್ಮಲ್ ಇಳುವರಿ. ಇದು ಈ ಟನ್ನೇಜಿಗೆ ಬಂದು ಮುಟ್ಟಂಗಿಲ್ಲ ಈ ಸಾರಿ. ಆಮೇಲೆ ಪ ಕೆಲವೊಂದು ರೈತರು ನೂರು ಪರ್ಸೆಂಟ್ ರೈತರು ದಾಗ ಹತ್ತು ಪರ್ಸೆಂಟ್ ಚಲೋ ಅದಾರ, ಒಂದು ಎಪ್ಪತ್ತು ಎಂಬತ್ತೊಂಬತ್ತು ಪ್ರ ಪರ್ಸೆಂಟೇಜ್ ಭಾಳ ಕಡಿಮೆ ಅದ, ಒಂದು ಎಂಬ ಎಪ್ಪತ್ತು ಪರ್ಸೆಂಟ್, ಒಂದು ಇಪ್ಪತ್ತು ಪರ್ಸೆಂಟ್ ಈ ಕಡೆ ಕಡಿಮೆನೂ ಇಲ್ಲ ಹೆಚ್ಚುನೂ ಇಲ್ಲ ಲೆವೆಲ್ದಾಗ ಅದಾರ. ಹಾಗಾಗಿ ಏನದ ಟನ್ನೇಜ್ ಕಡಿಮೆ ಬಂದುಬಿಡ್ತದೆ. ಟನ್ನೇಜ್ ಕಡಿಮೆ ಬರ್ತಂದ್ರೆ ಮಾರ್ಕೆಟ್ನಾಗ ಏನದ ಈ ನಮ್ಮ ಮನುಕ ಕಡಿಮೆ ಬರ್ತದೆ. ಕಡಿಮೆ ಬರ್ತಂದ್ರೆ ಆಟೋಮೆಟಿಕ್ ರೇಟ್ ಲೆವೆಲ್ದಾಗ ಉಳ್ಕೊಂಡು ಬಿಡ್ತದೆ. ಹಾಗಾಗಿ ಏನದ ನಾವು ಇದಕ್ಕೆ ಒಂದು ಸ್ವಲ್ಪ ಭಾಳ ಸೂಕ್ಷ್ಮದಿಂದ ಕೆಲಸ ಮಾಡ್ಕೊತ ಹೋಗ್ಬೇಕಾಗ್ತದೆ ರೀ. ಈ ಏಕನ್ ಯಾಕಂದ್ರೆ ನೀರು ಜಾಸ್ತಿ ಕೊಟ್ಟೆ ಒಟ್ಟು ಗೊನೆ ಗೊನೆನೇ ಖುಲ್ಲ ಆಗಿಬಿಡ್ತದೆ. ಆಮೇಲೆ ನೀರು ಕಡಿಮೆ ಕೊಟ್ಟೆವು ಅಂದರೂ ಖುಲ್ಲ ಆಗ್ತದೆ. ಭಾಳ ಮ್ಯಾನೇಜ್ ಮಾಡ್ಬೇಕಾಗ್ತದೆ. ಇನ್ನೊಂದು ವಿಷಯ ಹೇಳ್ತೀನಿ ರೀ ನಿಮ್ಗೆ, ನಮ್ಮ ಪ್ಲಾಟ್ನಾಗ ಫ್ಲವರಿಂಗ್ ಸ್ಟಾರ್ಟ್ ಆಯ್ತಂದ್ರೆ ಫ್ಲವರಿಂಗ್ ಮುಗಿದು ಸೆಟ್ಟಿಂಗ್ ಜಿಯಾ ಮುಗಿದು ಮರುದಿವ್ಸ ಒಂದು ಬುರಿಯೋ ಅಥವಾ ದವಣಿಕಾಯೋ ಹೊಡಿತಿರ್ತೀವಿ. ಅದು ಹೊಡ್ಕೊಂಡು ಆದ ನಂತರ ನಮ್ಮ ಪ್ಲಾಟ್ ಪರ್ಫೆಕ್ಟ್ ಆಯಿತು ಅಂದ ಬಳಿಕ ಪ್ಲಾಟಿಂದಿಂದ ಹೊರಗೆ ಹೋಗ್ರಿ. ಅಲ್ಲಿ ತನಕ ಪ್ಲಾಟ್ನಾಗೆ ಸುತ್ತಾಕೋತೀರಿ. ಯಾಕಂತಂದ್ರೆ ಅವಕಾಶಕ್ಕೆ ಹೋಯ್ತಂದ್ರೆ ಹೊಳ್ಳಿ ಆ ಅವಕಾಶ ಸಿಗಂಗಿಲ್ಲ. ನಾವು ಏನಿಲ್ಲ ಮೊನ್ನೆ ದಿವಸ ಔಷಧ ಹೊಡೆದ್ರೆ ನನ್ನ ಪ್ಲಾಟ್ನಾಗ ಕಾಳು ಉದುರ್ತಿತ್ತಿಲ್ಲ, ಈಗ ಉದಿರ್ ನಂದು ಆ ಟನ್ನಿನ ಅಟ್ ಲಾಸ್ ಮಾಡತ್ತೆ ನೋಡು. ಲಾಸ್ ಅಂತೂ ಯಾರ ಕೈಯಿಂದ ರಿಟರ್ನ್ ಮಾಡೋಕ್ಕಾಗಲ್ಲ ರೀ. ಅದಕ್ಕೆ ಏನದ ಪ್ಲಾಟ್ನಾಗ ಒಂದು ಹತ್ತು ದಿವ್ಸ ಪ್ರೊಸೆಸ್ ಇರ್ತದೆ ರೀ. ಫ್ಲವರಿಂಗ್ ಹಿಡ್ಕೊಂಡು ಏನದ ನಾವು ಈ ಕಾಳು ಸೆಟ್ಟಿಂಗ್ ಮಾಡತನ ಆ ಟೈಮ್ದಾಗ ಏನದ ನೀವು ಒಟ್ಟು ಮಿಸ್ ಮಾಡ್ಕೋಬೇಡ್ರಿ. ಈಗ ಇದನ್ನು ಏನದ ಈ ಪ್ಲಾಟ್ನಾಗೂ ಏನದ ಪೂರ್ತಿ ಗೊನಿ ಕಾಳಿನ ಕ್ಯಾಪ್ ಉದಿರಿ. ಇದು ಕಾಳು ಸೈಜ್ ಇರ್ತದೆ ರೀ ಮೊದಲೇ, ಥಾಮ್ಸನ್ ಗಪ್ಲೆ ಸಣ್ಣಗೆ ಗುಂಡಾಗಿ ಬರಂಗಿಲ್ಲ. ಇದು ಕಾಳು ಉದ್ದ ಬರ್ತದೆ ರೀ. ಉದ್ದ ಅಂದ್ರೆ ಯಾವ ರೀತಿ ಅಂದ್ರೆ ಗೋಧಿ ಕಾಳಿನಂಗೆ ಕಾಳು ಬರ್ತದೆ ಇದಕ್ಕೆ. ಇದು ಗೋಧಿ ಕಾಳಿನಂಗೆ ಕಾಳು ಬತ್ತಂದ್ರೆ ಆಮೇಲೆ ಇದು ಆ್ಯಕ್ಟಿವ್ ಇತ್ತಂದ್ರೆ ಏನದ ವಿಷಯ ಭಾಳ ಅದ್ರ ಇದ್ರದ್ದು ಹಿಂದೆ. ಆದ್ರೆ ನಾ ಈಗ ಏನದ ಡೈರೆಕ್ಟಾಗಿ ಸೆಟ್ಟಿಂಗ್ ಜಿಯದು ಒಂದೇ ವಿಷಯ ಮಾತಾಡ್ತೀನಿ ರೀ ಇದ್ರಾಗ. ಈಗ ಗೋಧಿ ಕಾಳಿನಂಗೆ ಉದ್ದ ಬತ್ತಂದ್ರೆ ಹಚ್ಚ ಹಸಿರು ಇರ್ಬೇಕು ರೀ, ಮತ್ತು ಗೊನೆ ಹೆಲ್ದಿ ಆಗಿರಬೇಕು. ಮತ್ತು ಇದು ಜಾಸ್ತಿ ಸ್ವಲ್ಪ ನಾವು ಗೊನೆ ಹಿಗ್ಲಿ ಅಂದ್ರೆ ಜಿಯ ಮಾಡ್ಕೊಂಡು ಇಟ್ಟುದೂ ಆಗ್ಬೋದು ರೀ, ಇಟ್ಟದ್ದು ಗೊನೆನೂ ಆಗ್ತದೆ. ಒಂದು ಒಂದೂವರೆ ಫೂಟ್ ತನಕ ಗೊನೆ ಹೋಗ್ತದೆ ರೀ, ಆದ್ರೆ ಜಾಸ್ತಿ ಉದ್ದನು ಹೋಗ್ಬಿಡ್ಬೇಡ್ರಿ. ಆ ರೀತಿ ಅವಾಗ ಜಿಯ ಮಾಡಿಕೊಂಡು ಈಗ ಏನದ ಸೆಟ್ಟಿಂಗ್ ಜಿಯಕ್ಕೆ ನಿಂದಿರ್ಬೇಕಂದ್ರೆ ಕ್ಯಾಪ್ ಮಾತ್ರ ಒಟ್ಟ ಉಳ್ದಿರಬಾರ್ದು ನೋಡ್ರಿ. ಇನ್ನು ನಮ್ಮ ಥಾಮ್ಸನ್ ಪ್ಲಾಟ್ಗಳ್ದಾಗ ಕ್ಯಾಪ್ ಉಳಿದ್ರೆ ಏನರ ದಕ್ಕಿಸ್ಕೊಂಡಿತ್ತು ಕರೆ, ಇದು ಕ್ಯಾಪ್ ಉಳಿತಂದ್ರೆ ಒಟ್ಟ ದಕ್ಕಿಸ್ಕೊಳಂಗಿಲ್ಲ. ಆ ಕಾಳಿನ ಉದುರಿಸರೆ ಬಿಡ್ತದೆ, ಇಲ್ಲ ಅಲ್ಲೇ ಶಾರ್ಟ್ ಬೇರೀಜ್ ಮಾಡಿ ಅಲ್ಲೇ ಇಟ್ಕೊಂಡ್ರೆ ಬಿಡ್ತದೆ. ಅದಕ್ಕೆ ಏನದ ಇದು ಇನ್ನೊಂದು ವಿಷಯ ಹೇಳ್ತೀನಿ ರೀ ಇಲ್ಲಿ. ನೂರಕ್ಕೆ ಒಂದು ಗೊನೆ ಒಳಗೆ ನೂರು ಕಾಳು ಇದ್ದವು ಅಂದ್ರೆ ನಲ್ವತ್ತು ಪರ್ಸೆಂಟ್ ಕಾಳು ಉದುರ್ತಂದ್ರೆ ಏನೂ ಪ್ರಾಬ್ಲಮ್ ಮಾಡ್ಕೋಬೇಡ್ರಿ, ನೀವೇನದ ಚಿಂತೆನೂ ಮಾಡಕ್ಕೆ ಹೋಗ್ಬೇಡ್ರಿ, ಅದು ಕರೆಕ್ಟ್. ಮತ್ತು ಐವತ್ತು ಪರ್ಸೆಂಟ್ ಉದುರ್ತು ನಮ್ಮ ಪ್ಲಾಟ್ ಒಳಗೆ ಅರವತ್ತು ಎಪ್ಪತ್ತು ಗೊನೆ ಇದ್ದು ಅಂದ್ರೆ ಅಂಥವ್ರು ಕಂಪಲ್ಸರಿ ಇದಕ್ಕೆ ಇ ಎಸ್ ಎಸ್ ಮಾಡ್ಕೊಂಡ್ರೆ ಏನದ ಕಾಳು ಡ್ರಾಪಿಂಗ್ನು ಆಗಂಗೆ ಕಾಳು ಸೈಜ್ ಬಂದು ಒಂದು ಲೆವೆಲ್ ಕಾಳು ಬಂದು ಕ್ವಾಲಿಟಿ ಬರ್ತದೆ ರೀ. ಕಾಳು ತುಂಬ್ಕೋಬೇಕು. ಮತ್ತು ಇ ಎಸ್ ಎಸ್ ಮಾಡೋದು ಪ್ಲಾಟ್ಗಳದ್ದು ಡ್ರಿಪ್ನಾಗೆ ಬೇರೆ ಔಷಧಗಳು ಬರ್ತಾವೆ ರೀ. ಇದು ಔಷಧ ಅಂತೀನಿ ನೋಡಿರಿ, ವಾಟರ್ ಸೊಲ್ಯೂಬಲ್ಗಳು ಬರ್ತಾವೆ. ಮತ್ತು ಮ್ಯಾಲ್ನೂ ಔಷಧಗಳು ಚೇಂಜಸ್ ಆಕೊಂತ ಹೋಗ್ಬಿಡ್ತಾವೆ ರೀ. ಈ ಇದಕ್ಕೆ ಮಾ ನಾವು ಸುಮ್ಮ ನಾರ್ಮಲ್ಲಾಗಿ ನಾವು ಟ್ಯಾಕ್ಟ್ರಲ್ಲಿ ಜಿ ಎ ಮಾಡ್ತೀವಲ್ಲ, ಸೆಟ್ಟಿಂಗ್ ಜಿ ಎ, ಹಂಗೆ ಯು ಎಸ್ ಎಸ್ ಮಾಡ್ಕೊಂಡ್ರೆ ಬರಂಗಿಲ್ಲ, ಅದು ಸಪ್ರೇಟ್ ಬರ್ತದೆ. ಅದ್ರದ್ದು ವಿಡಿಯೋ ಬೇರೆ ಮಾಡ್ತೀನಿ ರೀ ನಾ. ಈಗ ಸದ್ಯಕ್ಕೆ ಏನದ ಈ ಪೂರ್ತಿ ಕಾಳಿನ ಮ್ಯಾಲಿನ ಕ್ಯಾಪ್ ಉಚ್ಚಿ ಹೋದ ನಂತರ ಏನದ, ವಿಶೇಷವಾಗಿ ಇದು ನಲ್ವತ್ತು ನಲ್ವತ್ತೈದು ದಿನಕ್ಕೆ ನಾವು ಇದಕ್ಕೂ ಜ ಸೆಟ್ಟಿಂಗ್ ಜಿಯ ಮಾಡೋಕೆ ನಿಂದಿರ್ಬೇಕು ರೀ. ಕೆಲವೊಮ್ಮೆ ಅನಿವಾರ್ಯತೆಗಳು ಬರ್ತಾವೆ. ನಾವು ನೀರು ಬಿಡಲ್ಲರೆ ಹೆಚ್ಚು ಕಡಿಮೆ ಮಾಡಿರ್ತೀವಿ, ಇಲ್ಲಪ್ಪ ಅಂತಂದ್ರೆ ನಾವೇನದ ನೀರು ಕಮ್ಮರೆ ಕೊಟ್ಟಿರ್ತೀವಿ, ಏನಾರೇ ಒಂದು ಸಮಸ್ಯೆ ಮಾಡ್ಕೊಂಡಿರ್ತೀವಿ ರೀ. ಆ ಸಮಸ್ಯೆದಿಂದ ನಮ್ಮ ಪ್ಲಾಟ್ನೊಳಗೆ ಫ್ಲವರಿಂಗ್ ಕ್ಯಾಪ್ ಉಚ್ಚೋಕ್ಕಿಂತ ಮೊದಲೇ ಉದುರಾಕ ನೋಡ್ತಿರ್ತದೆ. ಅದಕ್ಕೋಸ್ಕರ ಏನದ, ನಾವು ಅನಿವಾರ್ಯತೆ ಬರ್ತದೆ ಒಳಗೊಮ್ಮೆ. ನಲ್ವತ್ತೆರಡು ದಿನಿಗೆ ನಲ್ವತ್ತೆರಡು ಅಥವಾ ನಲ್ವತ್ತು ದಿನಕ್ಕೆ ಜಿಯ ಮಾಡ್ಕೊಳ್ಳುವಂಥ ಒಂದು ಸನ್ನಿವೇಶ ಹುಟ್ಟಿಬಿಡ್ತದೆ. ಕೊಳೆ ರೋಗಿನ ಔಷಧ ಹುಡ್ಕೊಂಡ್ರು ನಿಂದ್ರಂಗಿರಲ್ಲ. ಅದಕ್ಕೆ ಆಟೋಮೆಟಿಕ್ ನಾವು ಈ ಟೈಮ್ದಾಗ ಜಿಯ ಮಾಡ್ಕೋಬೇಕಂದ್ರೆ ಅಲ್ಲಿ ಸ್ವಲ್ಪ ಶೆಡ್ಯೂಲ್ ಚೇಂಜ್ ಮಾಡ್ಕೋಬೇಕಾಗ್ತದೆ ರೀ. ಏನು ಮಾಡ್ಕೋಬೇಕನ್ನೋದು ಒಂದು ಸ್ವಲ್ಪ ಹೇಳ್ಬಿಡ್ತೀನಿ ರೀ. ಇಲ್ಲಿ ಏನದ ಇದು ಹೇಳ್ಕೊಂಡು ಮತ್ತೆ ಸೆಟ್ಟಿಂಗ್ ಜಿಯ ಬೇರೆನೇ ಹೇಳ್ತೀನಿ ರೀ. ಮತ್ತು ನೀವು ಇದೇ ಸೆಟ್ಟಿಂಗ್ ಜಿಯ ಅಂತ ತಿಳ್ಕೊಂಡ್ರಿ, ಮತ್ತು ಸೆಟ್ಟಿಂಗ್ ಜಿಯ ಬೇರೆ ಮಾಡ್ತೀನಿ ರೀ. ಇಲ್ಲಂತರೂ ಯೂರಿಯಾ ಫಾಸ್ಫೇಟ ವಿನಿನ ಯಾವುದೂ ಬರೋಂಗಿಲ್ಲ. ನೂರು ಲೀಟ್ರ್ ನೀರಿಗೆ ನೂರು ಗ್ರಾಮ್ ಬಾವಿಸ್ಟ್ ಅಂತ ತೊಗೊಳೋದ್ರಿ. ನೂರು ಗ್ರಾಮ್ ಬಾವಿಸ್ಟ್ ತೊಗೊಂಡು ಏನು ಮಾಡೋದು, ಈ ಕಾಂಬಿ ಒಂದು ತೊಗೊಳೋದು, ಮತ್ತೊಂದು ಏನೂ ಮಾಡೋದಿಲ್ಲ. ಕಾಂಬಿ ಒಂದು ತೊಳೆದು ನೂರು ಲೀಟ್ರ್ ನೀರಿಗೆ ಒಂದು ಗ್ರಾಮ್ ಜಿ ಹಾಕ್ಕೊಳ್ಳೋದು. ಮತ್ತು ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಗೊಬ್ಬರ ಹಾಕ್ಕೊಂಡು ಓ ಒಂದು ಸ್ಪ್ರೇ ತೊಗೊಂಡು ಬಿಟ್ಟೆವು ಅಂದ್ರೆ ಏನಾಗ್ಬಿಡ್ತದೆ ರೀ, ಆಟೋಮೆಟಿಕ್ ಜಾಗದ ಮೇಲೆ ನಿಂತು ಬಿಡ್ತದೆ. ಇದು ಏನಾಗ್ಬಿಡ್ತದ, ನಮ್ಮ ಕಾಳಿನ ಒಳಗೆ ಕ್ಯಾಪ್ ಇದ್ದರೂ ಸಮಸ್ಯೆ ಆಗಂಗಿಲ್ಲ. ಕಾಳಿನ ಒಳಗೆ ಕ್ಯಾಪ್ ಒಟ್ಟು ಉದುರಿ ಹೋದ್ರಂತೂ ಅದು ಕಾಳು ಭಾಳ ಚಂದ ಸ್ಮೂತ್ ಸೈನಿಂಗ್ ಬಂದುಬಿಡ್ತದೆ. ಮತ್ತು ನ್ಯೂಟ್ರಿಯೆಂಟ್ಸ್ ಹೆಚ್ಚು ಕಡಿಮೆ ಆಗ್ನೂ ಉದುರ್ತಿರ್ತದೆ. ಅದಕ್ಕೆ ನಾ ಇಲ್ಲಿ ಕಾಂಬಿ ಹಾಕು ಅಂತ ಹೇಳಿದೆ ರೀ. ನೂರು ಲೀಟ್ರ್ ನೀರಿಗೆ ನೂರು ಗ್ರಾಮ್ ಆದ ಬಳಿಕ ಮರುದಿವ್ಸ ಏನದ ಯಥಾಸ್ಥಿತಿ ಕೊಳೆ ರೋಗಿಗೆ ಒಂದು ಔಷಧ ಹೊಡ್ಕೊಂಡು ಮುಂದೆ ಏನದ ಮತ್ತು ನೆಕ್ಸ್ಟ್ ಸೆಟ್ಟಿಂಗ್ ಜಿಯಕ್ಕೆ ಮತ್ತೆ ಗಿಡಕ್ಕನ್ನ ಗಿಡನ ಟರ್ನ್ ಮಾಡ್ಕೊಂತ ಹೋಗ್ಬೇಕು ರೀ. ಆಯ್ತು ಬಿಡು, ಕಾಳು ಉದುರೋದು ನಿಂತದ ಅಂದ್ರೆ ಬಿಡೋದಿಲ್ಲ. ಅದಕ್ಕೆ ಬೇಕಾದಂಥ ಕೆಳಗೆ ಗೊಬ್ಬರ ಕೊಟ್ಕೊಂಡು, ಗೊಬ್ಬರ ಏನು ಕೊಡೋದು, ಇಲ್ಲಿ ಕ್ಯಾಲ್ಸಿಯಂ ನೈಟ್ರೇಟ್ ಇಲ್ಲಿ ಎಕರೆಗೆ ಐದೈದು ಕೆ ಜಿ ಕೊಟ್ಟು ನಿಂದ್ರ್ಬೋದು. ಇಲ್ಲ ಅಂದ್ರೆ ಮ್ಯಾಗ್ನೀಸಿಯಮ್ ಸಲ್ಫೇಟ್ ಎಕರೆಗೆ ಹತ್ತು ಕೆ ಜಿ ಮತ್ತು ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಇದು ಡ್ರಿಪ್ನಾಗ ಕೊಟ್ಕೊಂಡು ನಾವು ಗಿಡಕ್ಕೆ ಏನದ ಅವತ್ತು ನೀರಿನ ಸಂಖ್ಯೆ ಸ್ವಲ್ಪ ಜಾಸ್ತಿ ರೀ. ಮತ್ತು ಜಾಸ್ತಿ ಕೋ ಇದು ಜಿಯ ಮಾಡೋ ಟೈಮ್ದಾಗ ನೀರಿನ ಸಂಖ್ಯೆ ಜಾಸ್ತಿ ಕೋ ಕೊಡಬೇಕಂತೇಳಿ ಜಾಸ್ತಿ ಕೊಟ್ರೆ ಅಂದ್ರೆ ಮತ್ತೂ ಉದುರು ಹೋಗೋ ಚಾನ್ಸಸ್ ಇರ್ತದೆ ರೀ ಜಿಯ ಆದ ಬಳಿಕ. ಅದಕ್ಕೆ ಒಂದು ಪ್ರಮಾಣ ಒಳಗೆ ಒಂದು ಹತ್ತು ಪರ್ಸೆಂಟ ಅಥವಾ ಹದಿನೈದು ಪರ್ಸೆಂಟ್ ಜಾಸ್ತಿ ಕೊಟ್ಕೊಂಡು ಈಗ ಸೆಟ್ಟಿಂಗ್ ಜಿಯಕ್ಕೆ ಯಾವ ರೀತಿ ಔಷಧಗಳನ್ನ ಆಯ್ಕೆ ಮಾಡ್ಕೋಬೇಕು ಮತ್ತು ಎಷ್ಟು ಗ್ರಾಮ್ ಜಿ ಆಯ್ಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಈಗ ನಿಮಗೆ ತಿಳಿಸ್ಕೊಂತ ಹೋಗ್ತೀನಿ ರೀ. ನೀರು ಕರೆಕ್ಟ್ ಪಿ ಎಚ್ ಇತ್ತಂದ್ರೆ, ಒಂದು ಸ್ವಲ್ಪ ಹೆಚ್ಚಿತ್ತಂದ್ರೆ ಏನು ಅದಕ್ಕೆ ಯಾವ ರೀತಿ ವಿನಿನ್ ಹಾಕ್ಕೋಬೇಕು. ವಿನಿನ್ ಏನದ ನೂರು ಲೀಟ್ರ್ ನೀರಿಗೆ ವಿಶೇಷವಾಗಿ ನಮಗೆ ಕುಡಿಯೋಕೆ ನೀರು ಚಲೋ ಇದ್ದವು ಅಂದ್ರೆ, ಫಿಲ್ಟ್ರ್ ನೀರು ಥರ ಕುಡಿಯೋಕೆ ನೀರು ಚಲೋ ಇದ್ದಂದ್ರೆ ನಮ್ಮ ನೀರು ರೀ, ನಮ್ಮ ಪಿ ಎಚ್ ಲೆವೆಲ್ ನೀರೇನದಲ್ಲ, ಈ ರೀತಿ ನೀರು ಇತ್ತಂದ್ರೆ ನಾವೇನು ಮಾಡ್ಕೋ ಅಂಥ ನೀರ್ನಾಗ ಏನು ಮಾಡ್ಕೋಬೇಕು ರೀ, ವಿನಿನ್ ಮುನ್ನೂರು ಎಮ್ ಎಲ್ ಹಾಕ್ಕೊಳ್ಳೋದು.
ಮುನ್ನೂರು ಎಮ್ ಎಲ್ ಎ ಹಾಕ್ಕೊಂಡು ನಿಮಗೆ ಇನ್ನೊಂದು ವಿಷಯ ಹೇಳ್ತೀನಿ ರೀ, ವಿನಿನ್ ಹಾಕೋಕ್ಕಿಂತ ಮೊದಲು ಇಲ್ಲಿ ಜಿ ಎಸ್ ಸಾಲ್ವಂಟ್ನ ಕರ್ಗಿಸ್ಕೋಬೇಕು. ಕರ್ಗಿಸ್ಕೊಂಡು ಆ ನಂತರ ವಿನಿನ್ ಹಾಕಿ ಆ ನೀರನ್ನು ಕಲಿಸಿ ಈ ಕಡೆ ಬಂದು ನಾವು ಜಿಯಾ ತೊಗೊಂಡು ಹಾಕ್ಬೇಕನ್ನೋದ್ರಾಗ ಜಿಯಾ ಒಟ್ಟು ಕರಿಗೆ ನೀರು ಒಳಗೆ ಟರ್ನ್ ಆಗಿರ್ತದೆ. ಅದನ್ನು ಒಯ್ದು ಅಲ್ಲಿ ನಾವು ಹಾಕೋ ಟೈಮ್ದಾಗ ಹತ್ತು ಹನ್ನೆರಡು ನಿಮಿಷ ಆಗಿರ್ತದೆ. ಅವಾಗ ಒಯ್ದು ಆ ವಿನಿನ್ ಹಾಕದ ನೀರಾಗ ಹಾಕಿದೆವು ಅಂದ್ರೆ ಸ್ವಲ್ಪ ಇದು ಜಿಯಾನೂ ಏನು ಮಾಡ್ತಾರೆ, ಜಿಯಾ ಸಾಲ್ವಂಟ್ನಾಗ ಕೂಡಿಸ್ತೀವಲ್ಲ, ಇದನ್ನು ಆ್ಯಸಿಡ್, ಜಿಬ್ರೆಲಿಕ್ ಆ್ಯಸಿಡ್, ಇದನ್ನು ಸ್ವಲ್ಪ ನೀರಿನ ಪಿ ಎಚ್ ತೊಗೊಂಡು ಬರ್ತದೆ ರೀ. ಅದರ ಲೆಕ್ಕಿನ ಮೇಲೆ ಒಮ್ಮೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಹಾಕಕ್ಕೆ ಹೋಗ್ಬೇಡ್ರಿ. ಒಮ್ಮೆ ಏನು ಹಾಕಿರ್ತಾರಲ್ಲ ಪ್ರಮಾಣ ಯಾವ್ದು ರೀ, ವಿನಿಂದಾಗಲಿ ಯೂರಿಯಾ ಫಾಸ್ಫೇಟ್ ಆಗಲಿ ಸಿಟ್ರಿಕ್ ಆ್ಯಸಿಡ್ ಆಗಲಿ ಅದೇ ಪ್ರಮಾಣದಾಗ ಹಾಕೊಂತೋರಿ, ಕರೆಕ್ಟ್ ರಿಸಲ್ಟ್ ಬರ್ತದೆ. ಒಂದು ಈಗ ಜಿ ಎ ಏನು ಹೇಳಿದೆ ರೀ, ಇದಕ್ಕೆ ಮಾತ್ರ ಮೂರು ಗ್ರಾಮ್ ಹಾಕಿದ್ರೆ ಅಷ್ಟೊಂದು ಎಫೆಕ್ಟಾಗಿ ಕಾಳು ಉಬ್ಬಿ ಬರೋಂಗಿಲ್ಲ. ನಾವು ಥಮ್ಸನ್ ಪ್ಲಾಟಿಗೆ ಏನದ ಮೂರೇ ಗ್ರಾಮ್ ಹಾಕ್ಕೊಂತೀವಿ ರೀ ಸೆಟ್ಟಿಂಗ್ ಜಿ ಎದಾಗ. ಇದಕ್ಕೇನದ ನಾಲ್ಕು ಗ್ರಾಮ್ ಹಾಕ್ಕೊಂಡು ಒಂದು ಜಿ ಎ ತೊಗೊಂಡು ಬಿಟ್ಟೆವಂದ್ರೆ ಆಟೋಮೆಟಿಕ್ ಕಾಳು ಉಬ್ಬಿ ಹಿಗ್ಗಲ್ಕ ಆಮೇಲೆ ದೇಟು ಪಿಂಡಾಗಿಬಿಡ್ತು. ಇದು ಒಂದು. ಇದ್ರ ಜೊತೆ I A A ಅಂತೇಳಿ ಇದು ಒಂದು ಗ್ರಾಮಿನ ಬಾಟ್ಲಿ ಬರ್ತದೆ ರೀ. ಇದು ಏನದ ಈ ನಾವು ಸಿಕ್ಸ್ ಬಿ ತರಂಗಿಲ್ಲ ರೀ, ಸೇಮ್ ಅದರ ಥರನೇ ಬರ್ತದೆ. ಇದು ಒಂದು ಟಾನಿಕ ನೂರು ಲೀಟ್ರ್ ನೀರಿಗೆ ಒಂದು ಗ್ರಾಮ್ ಹಾಕ್ಕೊಂಡು ಬಿಡೋದು ರೀ. ಒಂದು ಗ್ರಾಮ್ ಹಾಕ್ಕೊಂಡು ಇದು ಜಿ ಎಸ್ ಸಾಲ್ವಂಟ್ನಾಗೆ ಕರಗ್ತದೆ ರೀ. ಇದು I I B B I A A G S ಸಾಲ್ವಂಟ್ನಾಗೆ ಕರಗಿಸ್ಕೊಳ್ಳೋದ್ರಿ. ಇದನ್ನು ಕರಗಿಸ್ಕೊಂಡು ಇದು ನಾವು ನೀರೊಳಗೆ ಮಿಕ್ಸ್ ಮಾಡಿಕೊಂಡು ಇದಾದ ನಂತರ ಈ ಲಾಂಗರ್ ಕಾಳು ಉದ್ದು ಮಾಡ್ತದೆ ರೀ. ಈ ಲಾಂಗರ್ ಕಾಳು ಉದ್ದು ಮಾಡ್ತದೆ. ಇದು ನೂರು ಲೀಟ್ರ್ ನೀರಿಗೆ ನೂರು ಎಮ್ ನೂರು ಎಮ್ ಎಲ್ ಎ ಹಾಕ್ಕೊಂಡು ಹಾಕೋ ಹಾಕ್ಕೊಂಡು ಇದು ಸ್ಪ್ರೇಕ ನಾವು ಔಷಧ ಕಲಿಸ್ತಿರ್ತೀವಿ. ಸ್ಟೆಪ್ ಬೈ ಸ್ಟೆಪ್ ಬರ್ಬೇಕ್ರೆ. ಮತ್ತು ಇದ್ರಾಗ ಒಂದು ಹಿಂದೆ ಮುಂದೆ ಮೊದಲು ಹಾಕಿ ಇದು ಹಿಂದಗಡೆ ಹಾಕ್ತೇವೆ ಅಂದ್ರೆ ನಮ್ಮದು ಓಟ ಕೆಲಸ ಮಾಡೋಂಗಿಲ್ಲ. ಇದಾದ ನಂತರ ಏನದ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಇದು ನೂರು ಲೀಟ್ರ್ ನೀರಿಗೆ ಎರಡುನೂರು ಗ್ರಾಮ್ ಹಾಕಿ. ಮತ್ತು ಇದಾದ ನಂತರ ನಮ್ಮ ಕಾಳೊಂದು ಊದು ಬರಬೇಕಾಗ್ಯದಲ್ಲ ರೀ. ನಾವು ಈ ಯಾವ್ದು ರೀ ಪೊಂಗ ಹಂತದಾಗ ಸಿ ಪಿ ಪಿ ಒ ಮತ್ತು ಈ ಇಪ್ಪತ್ತಾರು ಇಪ್ಪತ್ತೇಳನೇ ದಿವ್ಸ ಇನ್ನೊಂದು ಜರ ಗೊನಿ ಉದ್ದ ಹಿಗ್ಲಿ, ಆಮೇಲೆ ಗೊನಿ ಕಾಳಿಂದ ಇದು ಗೊನಿದಿಂದ ಕಾಳಿನ ದೇಟ್ ಇರ್ತದಲ್ಲ, ಆ ದೇಟ್ ಉದ್ದ ಬರಲಿ ಪಿಂಡ ಬರಲಿ ಅಂದು ಏನು ಮಾಡ್ತೀವಿ ನಾವು, ಸಿ ಪಿ ಪಿ ಹಾಕಿರ್ತೇವೆ ನೋಡಿರಿ. ನೂರಕ್ಕೆ ಐವತ್ತು ನಲ್ವತ್ತು ಎಮ್ ಎಲ್ ಎ ಹಾಕಿರ್ತೀವಿ ಆವಾಗ. ಈಗ ಏನದ ನೂರಕ್ಕೆ ಐವತ್ತು ಎಮ್ ಎಲ್ ಎ ಹಾಕ್ಕೊಂಡು ಒಂದು ಶಿಸ್ತಿನಾಗ ಸ್ಪ್ರೇ ತೊಗೊಂಡು ಏನದ ಹೊಡೆದು ಬಿಟ್ಟೇವಂದ್ರೆ ಇಟ್ಟತನ ಹೇಳ್ದಲ್ರಿ ಪೂರ್ವ ಸಿದ್ಧತೆ ಯಾವ ರೀತಿ ಮಾಡ್ಕೋಬೇಕನ್ನೋದು. ಆ ಪೂರ್ವ ಸಿದ್ಧತೆ ಮಾಡಿಕೊಂಡು ಜಿಯ ಮಾಡ್ಕೊಂಡು ಬಿಟ್ಟೇವಂದ್ರೆ ನಮ್ಮ ಕಾಳು ನಾವು ಯಾವ ರೀತಿ ಉದ್ದ ಕಾಳು ಬಿಡ್ತೀವಲ್ಲ ಅಷ್ಟು ಚಂದ. ಮತ್ತು ಇಲ್ಲಿ ನಾವು ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಇದ್ರಾಗ ನೀವು ಕೊಂಬಿ ಹಾಕೋಬೋದೇನೋ ಅಂತ ಕೇಳ್ಬೋದು ರೀ. ಮತ್ತು ನಾವು ಸಿ ಪಿ ಪಿ ಹಾಕೋಗಳಾಗತ್ತೀವಿ, ಕೊಂಬಿ ಹಾಕಿದ್ರು ನಡೀತದೆ, ಬಿಟ್ಟರು ನಡೀತದೆ. ಮರುದಿವ್ಸ ಮಳೆ ಮರುದಿವ್ಸ ಏನಾದ್ರು ಸ್ಪ್ರೇ ತೊಗೊಂಡೇವಂದ್ರೆ ಎಲ್ಲನೂ ನ್ಯೂಟ್ರಿಯೆಂಟ್ಸ್ ಬ್ಯಾಲೆನ್ಸ್ ಆಗ್ತದೆ. ಇಲ್ಲಿ ಎನ್ ಪಿ ಕೆ ನಮ್ಗೆ ನೈಟ್ರೋಜನ್ ಅವಶ್ಯ ಇರಲ್ಲ, ಪಿ ಕೆ ಎರಡೇ ಬೇಕಾಗ್ತವೆ. ಅದಕ್ಕೆ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಹಾಕಿ ಒಂದು ಸ್ಪ್ರೇ ಮಾಡಿಸ್ಬಿಟ್ಟಿವಿ ಫಸ್ಟ್ ಕ್ಲಾಸಿಗೆ. ಲಾಸ್ಟಿಗೆ ಒಂದು ನಿಮಗೊಂದು ಫೋಟೋ ತೋರಿಸ್ತೀನಿ ನೋಡಿರಿ. ಆ ಪ್ಲಾಟ್ನಾಗ ನಾವು ಮಾಡಿಸೀವಿ, ಈ ರೀತಿ ರಿಸಲ್ಟ್ ಬಂದದ. ಮತ್ತು ಗೊನೆನೂ ಸಖತ್ತಾಗಿ ಭಾಳ ಚೆಂದಾಗಿ ಬೆಳೆದದ. ಮತ್ತು ಇದಾದ ನಂತರ ಮರುದಿವಸ ನಮ್ಮದು ಯಥಾಸ್ಥಿತಿ ಇದ್ದೇ ಇರ್ತಾವಲ್ಲ ರೀ. ಬುರಿ ಔಷಧ ತಗೋರಿ, ದವಣಿ ಔಷಧ ತೊಗೊಂಡು ಬುರಿ ಔಷಧಿರೇ ತಗೋರಿ. ಇದಾದ ನಂತರ ಮುಂದೆ ಪ್ಲಾಟ್ ಮೆತ್ತಗೆ ಮಾಡಿಕೊಂಡು ಚೆಂದಾಗಿ ಬೆಳೆಸ್ಕೊಂತ ಹೋದೇವಂದ್ರೆ ನಾವು ಯಾವ ರೀತಿ ಇಮ್ಯಾಜಿನ್ ಮಾಡಿರ್ತೇವಲ್ಲ, ಒಂದು ಗೊನೆ ಅರ್ಧ ಕೆ ಜಿ ಆಗಬೇಕು ಅಥವಾ ಒಂದು ಗೊನೆ ನಾಲ್ಕುನೂರು ಗ್ರಾಮ್ ಬರಬೇಕು, ಇಲ್ಲ ಇದಕ್ಕಿಂತಲೂ ಜಾಸ್ತಿ ಬರಬೇಕು, ಒಂದೊಂದು ಕೆ ಜಿ ಬರಬೇಕು ಅಂತ ಒಂದು ಪ್ಲ್ಯಾನ್ ಇರ್ತದಲ್ಲ. ಇದಕ್ಕೆ ಇಷ್ಟೇ ಮಾಡಿಬಿಟ್ರೆ ಮುಗಿಯಂಗಿಲ್ಲ ರೀ. ಇನ್ನೂ ನೆಕ್ಸ್ಟ್ ಮತ್ತೊಂದು ಕಾಳು ಸೈಜ್ ಜಿ ಎ ಬರ್ತದೆ, ರಿವರ್ಸ್ ಜಿ ಎ ಬರ್ತದೆ. ಆಮೇಲೆ ಇದನ್ನು ಶುಗರ್ ಮಾಡ್ಕೊಳ್ಳೋಕೆ ಕೆಲವೊಂದು ಔಷಧಿಗಳು ಬರ್ತಾವೆ, ಡ್ರಿಪ್ನಾಗ ಬರ್ತಾವೆ, ಭಾಳಷ್ಟು ವಿಷಯ ಅದ ರೀ. ಮುಂದೆ ಹಾಗೆ ವಿಡಿಯೋಗಳು ಮಾಡ್ತಾ ಮಾಡ್ತಾ ಹೇಳ್ಕೋತ ಒಂದು ವಿಡಿಯೋದಾಗ ಒಟ್ಟು ವಿಷಯ ಅಂತೂ ಹೇಳೋಕ್ಕಾಗಂಗಿಲ್ಲ. ಒಂದೊಂದು ಸಂಬಂಧಪಟ್ಟಂಥ ವಿಷಯ ಬಗ್ಗೆ ಒಂದೊಂದು ವಿಡಿಯೋ ಮಾಡ್ಕೊತ ಹೋಗಿರ್ತೀನಿ ರೀ. ಈಗೇನದ ಈ ವಿಡಿಯೋ ಇಲ್ಲಿಗೆ ಮುಗ್ಸಮ್ರಿ, ವಿಡಿಯೋ ದೊಡ್ಡದಾಯ್ತು. ಮತ್ತೊಂದು ನೆಕ್ಸ್ಟ್ ವಿಡಿಯೋದಾಗ ಮತ್ತೊಂದು ಹೊಸ ವಿಷಯದಿಂದ ಬರ ಹೊಸ ವಿಷಯದೊಂದಿಗೆ ಬರಮಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.